ಹಾಗೆ ಪಾದಯಾತ್ರೆಗೆ ತಾವು ಮೂರನೇ ದಿವಸ ಭಾಗವಹಿಸ್ತಾ ಇದ್ದೀರಾ, ಏನ್ ಹೇಳ್ತೀರಾ ಸರ್?
ಈ ಒಂದು padayatre ಬಹಳಷ್ಟು ಯಶಸ್ವಿಯಾಗಿ ನಡೀತಾ ಇದೆ ಮತ್ತು ಸಾರ್ವಜನಿಕರ ಸ್ಪಂದನೆ ಕೂಡ ಬಹಳ ಒಳ್ಳೆ ರೀತಿಯಿಂದ ಆಗ್ತಾ ಇದೆ. ಬಹುಶಃ ವಿಜೇಂದ್ರ ಅವರು ಮತ್ತು ನಿಖಿಲ್ ಕುಮಾರಸ್ವಾಮಿ ಅವರು ಇಬ್ಬರ ಒಂದು ನಾಯಕತ್ವದಲ್ಲಿ ಬಹಳ ದೊಡ್ಡ ಪ್ರಮಾಣದ padayatre ನಡೀತಾ ಇದೆ. ಬಹುಶಃ ಇದು ಮೈಸೂರು ಮುಟ್ಟುವುದರ ಒಳಗಾಗಿ ಈಗಿದ್ದಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡುವಂಥ ಪ್ರಸಂಗ ಬರ್ತದೆ ಅನ್ನುವಂಥ ಬಹಳಷ್ಟು ಭರವಸೆಯನ್ನು ಇಟ್ಕೊಂಡು ನಾವು ಹೋಗ್ತಾ ಇದ್ದೇವೆ.
ಸರ್, ಅದು ತಿರುಕನ ಕನಸು ಅಂತ ಡಿ ಕೆ ಶಿವಕುಮಾರ್ ಹೇಳ್ತಿದ್ದಾರೆ. It is a dream ಅಂತ ಇದ್ದಾರೆ. ರಾಜೀನಾಮೆ ಕೊಟ್ಟು
ಅವರು ತಪ್ಪು ಮಾಡಿದ್ದಾರೆ. ಹೇಗೆ ತಪ್ಪು ಮಾಡಿದ್ದಾರೆ ಅಂತಂದ್ರೆ, ಇವತ್ತು ವಿರೋಧ ಪಕ್ಷದವರು ಪ್ರತಿಭಟನೆ ಮಾಡೋದು, ರ್ಯಾಲಿ ಮಾಡೋದು, ಸರ್ಕಾರ ಮಾಡಿದ ತಪ್ಪನ್ನ ತೋರಿಸೋದು ವಿರೋಧ ಪಕ್ಷದ ಕೆಲಸ. ಈಗ ಅವರು ಅಧಿಕಾರದಲ್ಲಿ ಇದ್ಕೊಂಡ್ಬಿಟ್ಟು ಮುಂದೆ ಮುಂದೆ ಹೋಗಿ ಸಭೆಗಳನ್ನ ಮಾಡ್ತಾ ಇದ್ದಾರೆ. ಇದೇನ್ ತೋರಿಸ್ತದೆ? ನಾವು ತಪ್ಪು ಮಾಡಿದೀವಿ, ಇದು ಅವರು ತೋರಿಸಬಾರ್ದು, ಸಾರ್ವಜನಿಕರನ್ನ ಬೇರೆ ಕಡೆ ಸೆಳೆಯೋದಕ್ಕೆ ಅವ್ರು ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ಅವ್ರು ತಪ್ಪು ಮಾಡಿದ್ದಾರೆ ಅನ್ನೋದಕ್ಕೊಂದು ಪ್ರೂಫ್.
ಏನ್ padayatre ಹಮ್ಮಿಕೊಂಡಿದ್ದೀರಾ, ಅದು ಯಶಸ್ವಿಗೊಳ್ಳುತ್ತಾ ಸರ್?
ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ನೋಡಿ ಜನ ಎಷ್ಟು ಸೇರಿದ್ದಾರೆ, ಪ್ರತಿದಿನ ಎಷ್ಟು ಜನ ಬರ್ತಾ ಇದ್ದಾರೆ, ಮುಂದೆ ಹೇಗೆ ಹೋಗ್ತಾ ಇದೆ, ಮತ್ತೆ ಜನ ಸೇರ್ತಾ ಇದ್ದಾರೆ. ಬಹಳ ದೊಡ್ಡ ಪ್ರಮಾಣದ ಯಶಸ್ಸನ್ನ ಈ ಒಂದು padayatre ಮೂಲಕ ನಾವು ಕಾಣ್ತೀವಿ.
ನೀವು ಬಿಜೆಪಿ ಸರ್ಕಾರದಲ್ಲಿ ಮಾಡಿದಂತ ಹಗರಣ ಬಯಲ್ಗೆಳಿತೀವಿ ಅಂತ ಅವ್ರು ಹೇಳ್ತಿದ್ದಾರೆ.
ಏನು ಇಲ್ಲ ಸರ್, ಎಳಿಲಿ. ಇಷ್ಟು ದಿವಸ ಒಂದೂವರೆ ವರ್ಷ ಅಧಿಕಾರದಲ್ಲಿ ಇದ್ರಲ್ಲ, ಎಳಿಬೋದಾಗಿತ್ತಲ್ಲ. ಏನೂ ಇಲ್ಲ, ಸುಮ್ಮನೆ ಮಾತಾಡ್ತಾ ಇದ್ದಾರೆ, ಬುಟಾಟಿಕೆ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಮಾಡ್ಲಿ, ಅವರು ಏನು ಮಾಡೋದಿದೆ, ಅಧಿಕಾರ ಇದೆ, ಮಾಡಿ ನೋಡೋಣ.
ಏನ್ ಸಂದೇಶ ಕೊಡಕ್ ಇಷ್ಟಪಡ್ತೀರಾ ಸರ್ ವಿರೋಧ ಪ ಇದು ಆಡಳಿತ ಪಕ್ಷದ ಕಾಂಗ್ರೆಸ್ಗೆ?
ಕಾಂಗ್ರೆಸ್ನವರು ತಪ್ಪು ಮಾಡಿದ್ದಾರೆ, ಸಿದ್ದರಾಮಯ್ಯ ಅವರು ಸ್ವತಃ ಅವರೇ ಒಪ್ಪಿಕೊಂಡಿದ್ದಾರೆ, ಇಷ್ಟು ಕೋಟಿ ನಾವು ಎಸ್ ಸಿ ಎಸ್ ಟಿ ದುಡ್ಡನ್ನ ನಾವು ಇದು ಮಾಡಿದ್ದಾರೆ ಅನ್ನುವಂಥದ್ದನ್ನ. ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿ ಇದ್ಕೊಂಡು ಅವರು ಬಹಳಷ್ಟು ಆ ಒಂದು ಸಮಾಜಕ್ಕೆ ನಾನು ಅದನ್ನ ಮಾಡಿದ್ದೇನೆ, ಇದನ್ನ ಮಾಡಿದ್ದೇನೆ ಅಂತ ಹೇಳ್ತಾ ಬಂದಿದ್ದಾರೆ. ಇವತ್ತು ಅವ್ರು ಜವಾಬ್ದಾರಿ ತಗೊಂಡು ರಾಜೀನಾಮೆ ಕೊಡ್ಬೇಕು, ಅವ್ರಿಗೆ ಅನ್ಯಾಯ ಮಾಡಿದ್ದಾರೆ ಅವ್ರು. ಮತ್ತೆ ಮುಂದೆ ಏನಾಗ್ತದೆ ನೋಡೋಣ.